ಹಾಯ್, ಹೆಲೋ, ನಮಸ್ಕಾರ. ನಾನು Vitthal Sarode. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಲು ಮರೆಯದಿರಿ, ಮರೆತು ನಿರಾಶರಾಗ್ತೀರಿ. ಕಳೆದ ಸಂಚಿಕೆಯಲ್ಲಿ ನಾನು ಮಲೇರಿಯಾ ಸಾಂಕ್ರಾಮಿಕ ಕಾಯಿಲೆಯ ಬಗ್ಗೆ ತಮಗೆ ಸವಿಸ್ತಾರವಾಗಿ ನಾನು ತಿಳಿಸಿಕೊಟ್ಟಿದ್ದೆ. ಸೊ ಈ ಸಂಚಿಕೆಯಲ್ಲಿ ನಾನು ದಿನನಿತ್ಯದ ನಡಿಗೆ, ಬೆಳಗಿನ ವಾಯು ವಿಹಾರದ ಬಗ್ಗೆ ಅಥವಾ Morning walk ಮಾಡುವ ಮುಖಾಂತರ ಮನುಷ್ಯನಿಗೆ ಲಾಭ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಾನು ಈ ವಿಡಿಯೋ ಮೂಲಕ ತಮಗೆಲ್ಲ ತಿಳಿಸ್ತಾ ಇದ್ದೇನೆ. ಮೊಟ್ಟ ಮೊದಲನೇದಾಗಿ, ಇತ್ತೀಚಿನ ದಿನಗಳಲ್ಲಿ IT ಫೀಲ್ಡ್ನವರು ಸುಮಾರು 12 ಗಂಟೆ ಗಾರ್ಮೆಂಟ್ಸ್ನಲ್ಲಿ ಆಗಿರ್ಬೋದು, ಟೈಲರಿಂಗ್ ವೃತ್ತಿ ಆಗಿರ್ಬೋದು, ಕಚೇರಿಗಳಾಗಿರ್ಬೋದು, ಇನ್ನಿತರೆ ಕಡೆಗಳಲ್ಲಿ ಈ ಕುಂತು ಅಂದರೆ ಕೂತು ಕೆಲಸ ಮಾಡುವಂತಹ ವೃತ್ತಿಯನ್ನ ಆಯ್ಕೆ ಮಾಡಿಕೊಂಡಿರ್ತಾರೆ. ಸೊ ಇಂಥವ್ರಿಗೆ ಏನಾಗುತ್ತೆ ಅಂತಂದ್ರೆ, ಈ ಬೊಜ್ಜಿನ ಸಮಸ್ಯೆ, ಇತ್ತೀಚಿನ ದಿನಗಳಲ್ಲಿ ಈ ಬೊಜ್ಜಿನ ಸಮಸ್ಯೆ ಅತಿಯಾಗಿ ಕಾಡುವುದರಿಂದ ಅವರಿಗೆ ದೇಹದಲ್ಲಿ ಅನೇಕವಾದಂತಹ ಬದಲಾವಣೆಗಳನ್ನ ನಾವು ಕಾಣ್ತಾ ಇದ್ದೇವೆ. ಅತಿ ವಿಶೇಷವಂತಂದ್ರೆ ಈ ಬ್ಯಾಕ್ ಪೇನ್ಗಳನ್ನ ಅತಿಯಾಗಿ ನಾವು ಕಾಣ್ತಾ ಇದ್ದೇವೆ. ಸೊ ಇವೆಲ್ಲ ಆಗ್ಬಾರ್ದು ಅಂದ್ರೆ ಏನ್ ಮಾಡಬೇಕು? ಸೊ ಮನುಷ್ಯನಿಗೆ ಈ ದೇಹವನ್ನ ದಂಡಿಸ್ಬೇಕು. ದಂಡಿಸ್ಬೇಕಂತಂದ್ರೆ ಏನು, ಭಾರವಾದಂತ ವಸ್ತುಗಳನ್ನು ಏನಾದ್ರು ಎತ್ತಬೇಕಾ? ಈ ರೀತಿ ಆಲೋಚನೆಗಳು ಸಹಜವಾಗಿ ನಮ್ಮಲ್ಲಿ ಬರುತ್ತೆ. ಸೊ ನಮ್ಮ ದೈನಂದಿನ ಜೀವನದಲ್ಲಿ ಈ ಬೆಳಗಿನ ವಾಯುವಿಹಾರವನ್ನ ಅತ್ಯಂತ ಶ್ರೇಷ್ಠವನ್ನಾಗಿ ತುಂಬಾ ಜನರು ಆಯ್ಕೆ ಮಾಡ್ಕೊಂಡಿರ್ತಾರೆ. ಈ ಬೆಳಗಿನ ಜಾವ ದಿನನಿತ್ಯದ ನಡಿಗೆ, Morning walk ಅಂತ ಏನು ಹೇಳ್ತೀವಿ, ಸೊ ಈ ರೀತಿ ಮಾಡುವುದರಿಂದ ಮನುಷ್ಯನಲ್ಲಿ ಅಗಾಧವಾದ ಪರಿಣಾಮವನ್ನ ಬೀರುತ್ತೆ. ಸೊ ಮೊಟ್ಟ ಮೊದಲನೇದಾಗಿ ಈ ಬೆಳಗಿನ ಜಾವ ಬೇಗ ಏಳುವಂತ ರೂಢಿ ನಮ್ಮಲ್ಲಿ ಉಳಿಯುತ್ತೆ. ಇನ್ನು ಎರಡನೇದಾಗಿ ಬೊಜ್ಜು ಕಡಿಮೆ ಆಗುತ್ತೆ. ಮೂರನೇದಾಗಿ ಹೃದಯದ ಆರೋಗ್ಯದ ಬಗ್ಗೆ ಇತ್ತೀಚೆಗೆ ಬಹಳ ವ್ಯಾಪಕವಾಗಿ ವಿಸ್ತಾರವಾಗಿದೆ. ಕಾರ್ಡಿಯಾಕ್ ಅರೆಸ್ಟ್, ಹೃದಯಾಘಾತವಾಗಿದೆ, ಆಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ನೀವು ಬೆಳಗಿನ ಜಾವ ದಿನನಿತ್ಯದ Walking, ನಡಿಗೆ ನಡೆಯುವುದರ ಮೂಲಕ ಹೃದಯಾಘಾತವಾಗುವ ಸಂಭವ ಕಡಿಮೆ ಇರುತ್ತೆ. ಮಧುಮೇಹ ಆದವರಿಗೆ ಮಧುಮೇಹ ನಿಯಂತ್ರಣದಲ್ಲಿಡಲು ಸಹಾಯಕಾರಿಯಾಗುತ್ತೆ. ರಕ್ತದೊತ್ತಡ ನಿಯಂತ್ರಣದಲ್ಲಿಡಲು ಸಹಕಾರಿಯಾಗುತ್ತೆ. ಆಮೇಲೆ ಕಾಲಿನ ಸ್ನಾಯುಗಳು ಬಲಗೊಳ್ಳಲು ಅತಿಯಾದ ಸಹಾಯವಾಗುತ್ತೆ. ಈ ನಿಟ್ಟಿನಲ್ಲಿ ಅನೇಕ ವಿಧವಾದ ಈ ಬೆಳಗಿನ ಜಾವ ದಿನನಿತ್ಯ ನಡಿಗೆಯನ್ನು ಮಾಡೋದ್ರ ಮುಖಾಂತರ ಆರೋಗ್ಯದಲ್ಲಿ ನಾವು ಬದಲಾವಣೆಯನ್ನ ಕಾಣ್ತೇವೆ. ಇತ್ತೀಚೆಗಾಗಿ ನೋಡ್ಬೋದು, ಈ ಬೇಕರಿ ಐಟಮ್ಗಳಲ್ಲಿ ಅತಿಯಾಗಿ ತಿಂದು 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 ದೇಹವನ್ನ ದಂಡಿಸದೇ ಇರುವುದರಿಂದ ಬಹುಶಃ ನೀವು ನಮ್ಮ ಸ್ಟಮಕ್ ಉದರ ನೋಡ್ಬೋದು, ಹೆಚ್ಚಿಗೆ ಎಲ್ಲಾರ್ದು ಒಂದ್ ಸ್ವಲ್ಪ ಮುಂದೆ ಬಂದಿರುತ್ತೆ. ಸೊ ಈ ರೀತಿ ಬೊಜ್ಜುಗಳನ್ನ ಶೇಖರಣೆ ಆಗಿ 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 ಮನುಷ್ಯನಿಗೆ ಸರಿಯಾಗಿ ನಿದ್ರೆ ಬಾರದೇ ಇರುವುದು, ಸರಿಯಾಗಿ ನಡೆಯಲು ಕಷ್ಟ ಆಗ್ತಾ ಇರುವುದು, ಈ ರೀತಿ ಆಗುವುದರಿಂದ ಬೆಳಗಿನ ಜಾವದ ದಿನನಿತ್ಯದ ನಡಿಗೆಯನ್ನು ನಡೆಯುವುದರಿಂದ ಮಾನಸಿಕ ಖಿನ್ನತೆ ಇರುವಂತಹ ಉಳ್ಳವರಿಗೆ ಈ ಖಿನ್ನತೆ ಕಡಿಮೆ ಆಗುತ್ತೆ, ಸರಿಯಾಗಿ ನಿದ್ರೆ ಬರುತ್ತೆ, ಮನಸ್ಸಲ್ಲಿ ಏನೋ ಒಂಥರ ಉಲ್ಲಾಸದ ವಾತಾವರಣ ಬರುತ್ತೆ. ಈ ನಿಟ್ಟಿನಲ್ಲಿ ಅನೇಕ ಪ್ರಯೋಜನಗಳು ದಿನನಿತ್ಯದ ಈ Walking ನಡಿಗೆಯಲ್ಲಿ ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ಕನಿಷ್ಠ ಪಕ್ಷ 10,000 ಹೆಜ್ಜೆಗಳನ್ನ ಪ್ರತಿನಿತ್ಯ ನಾವು ಬೆಳಗಿನ ಜಾವ Walking ಮಾಡುವುದರ ಮುಖಾಂತರ ಆರೋಗ್ಯದ ಲಾಭಗಳನ್ನ ಪಡೆಯಬಹುದು. ಇಲ್ಲ ಅಂತಂದ್ರೆ ನಮಗೆ ಕನಿಷ್ಠವಾಗಿ ಒಂದು 30 ನಿಮಿಷ, 20ರಿಂದ 30 ನಿಮಿಷ ಬೆಳಗಿನ ಜಾವದ Walking ಮಾಡೋದ್ರ ಮುಖಾಂತರ ದೇಹವನ್ನ ಒಂದು ರೀತಿ ದಂಡಿಸುವುದರ ಮೂಲಕ ಉತ್ತಮ ಶರೀರವನ್ನ ನಾವು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಸಾಧ್ಯವಾದರೆ ಬೆಳಗಿನ ಜಾವ ಕೆಲವರಿಗೆ ಅನಾನುಕೂಲ ಆಗ್ತಾ ಇದ್ರೆ ಅವರು ಸಾಯಂಕಾಲ ಕೂಡ ಈ ನಡಿಗೆಯನ್ನ ನಡಿಬಹುದಾಗಿದೆ. ಸೊ ಈ ರೀತಿ ನಾವೆಲ್ಲರೂ ಕೂಡಿ ಒಂದು ಒಳ್ಳೆಯ ಶರೀರವನ್ನ ಪಡೆಯಲು ಜೊತೆಗಾರರಾಗೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೊಂದು ವಿಷಯದೊಂದಿಗೆ ತಮ್ಮೊಂದಿಗೆ ಹಾಜರಾಗ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.